ನಮಸ್ಕಾರ ಸ್ನೇಹಿತರೆ, ಇತಿಹಾಸ ನಿರ್ಮಿಸಿದ ಕಿಂಗ್ ಕೊಹ್ಲಿ, ಹಳೆಯ ಐದು ದಾಖಲೆಗಳು ಪುಡಿಪುಡಿ. ಇನ್ನು ರಾಂಚಿಯಲ್ಲಿ ಭಾರತ ಮತ್ತು south africa ನಡುವಿನ ಮೊದಲನೇ ಏಕದಿನ ಪಂದ್ಯದಲ್ಲಿ ROKO ಈಗ ಅಬ್ಬರದ ಬ್ಯಾಟಿಂಗ್ ಮುಖಾಂತರ ಆಫ್ರಿಕಾ ತಂಡವನ್ನು ಧೂಳಿಪಟ ಮಾಡಿದೆ. ರಾಂಚಿಯಲ್ಲಿ ನಡೆಯುತ್ತಿರುವ ಮೊದಲನೇ ಏಕದಿನ ಪಂದ್ಯದಲ್ಲಿ ROKO ಅವರ ಅಬ್ಬರ ಹೇಗಿತ್ತು ಎಂಬುದರ ಕುರಿತಾದ ಕಂಪ್ಲೀಟ್ ಆದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಚರ್ಚೆ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಹಾಕಿ. ಹಾಗೆಯೇ ನಿಮಗೆ ರೋಹಿತ್ ಮತ್ತು ಕೊಹ್ಲಿ ಈ ಇಬ್ಬರಲ್ಲಿ ಬೆಸ್ಟ್ ಬ್ಯಾಟ್ಸ್ಮನ್ ಯಾರು ಎಂಬುದನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನು ರಾಂಚಿಯಲ್ಲಿ ಅಕ್ಷರಶಃ ರೋಹಿತ್ ಮತ್ತು ಕೊಹ್ಲಿ ಅವರ 136 ರನ್ಗಳ ಬೃಹತ್ ಜೊತೆ ಆಟ ಈಗ ಟೀಮ್ ಇಂಡಿಯಾ 350 ದಾಟಲು ಸಾಧ್ಯ ಆಯಿತು. ಸದ್ಯಕ್ಕೆ ಭಾರತ ತಂಡ ಇಲ್ಲಿ ನಿಗದಿತ 50 ಓವರ್ಗೆ 350 ರನ್ ಟಾರ್ಗೆಟನ್ನು ಆಫ್ರಿಕಾ ತಂಡಕ್ಕೆ ಕೊಟ್ಟಿದೆ. ಅಂದರೆ ಮೊದಲು ಬ್ಯಾಟ್ ಮಾಡಿದ ಭಾರತ ತಂಡದ ಪರ ಜೈಸ್ವಾಲ್ ಅವರು ಒಳ್ಳೆ ಇನ್ನಿಂಗ್ಸ್ ಆಡುವಲ್ಲಿ ಎಡವಿದ್ರು. ಬಟ್ ಇಲ್ಲಿಂದ ರೋಹಿತ್ ಮತ್ತು ಕೊಹ್ಲಿ ಅವರ ಜೋಡಿ ತವರಿನಲ್ಲಿ ತಾವು ಬೆಸ್ಟ್ ಎಂಬುದನ್ನು ಮತ್ತೊಮ್ಮೆ ಇಲ್ಲಿ ತೋರಿಸಿಕೊಟ್ಟಿದ್ದಾರೆ. ಅಂದರೆ virat kohli ಅವರು ಇಲ್ಲಿ ಮತ್ತೊಂದು ಶತಕ ಬಾರಿಸಿ ಒಂದೇ ಮಾದರಿಯಲ್ಲಿ ಅತಿ ಹೆಚ್ಚು ಶತಕ ಬಾರಿಸಿದ ಆಟಗಾರನಾಗಿ ಹೊರಹೊಮ್ಮಿದ್ರು. ಅಂದರೆ 52ನೇ ಶತಕ ಅವರದು ಏಕದಿನದಲ್ಲಿ. ಆದರೆ ಇಲ್ಲಿ ಅತಿ ಹೆಚ್ಚು ರನ್ ಕೂಡ ಈ ಒಂದು ಪಂದ್ಯದಲ್ಲಿ ಬಂತು. ಅಂದರೆ ಮನೆಯ ಅಂಗಳದಲ್ಲಿ virat kohli ಅವರು 12,310 ರನ್ ಹೊಡೆಯೋದ್ರ ಮುಖಾಂತರ the Jack Kallis, ಅಂದರೆ south africaದ ಲೆಜೆಂಡ್ ಆಟಗಾರ ಕಾಲಿಸ್ ಅವರ ದಾಖಲೆ ಮಾಡಿದರು. ಅಂದರೆ ಜಾಕ್ ಕಾಲಿಸ್ ಅವರು ಮನೆ ಅಂಗಳದಲ್ಲಿ 12,305 ರನ್ ಹೊಡೆದು ಆ ದಾಖಲೆ ಮಾಡಿದರು. ಬಟ್ ಅವರ ಒಂದು ದಾಖಲೆ ಈಗ ಕೊಹ್ಲಿ ಇಲ್ಲಿ ಕೆಡವಿದ್ರು. ಅಂದರೆ 52ನೇ ಸೆಂಚುರಿ ಬಾರಿಸುವ ಮುಖಾಂತರ ತೆಂಡೂಲ್ಕರ್ ಅವರ ಹೆಸರಿಗೆದ್ದ 51ನೇ ಸೆಂಚುರಿಯನ್ನು ಕೂಡ ಇಲ್ಲಿ ಕಿಂಗ್ ಕೊಹ್ಲಿ ಅವರು ಮುರಿದು ಹಾಕಿದರು. ಬಟ್ ಈ ಬಳಿಕ ಇಲ್ಲಿ ಜೊತೆ ಆಟದಲ್ಲಿ ಕೂಡ ಒಂದು ದಾಖಲೆ ಬಂತು. ರೋಹಿತ್ ಮತ್ತು ಕೊಹ್ಲಿ ಅವರು 20 ಶತಕಗಳ ಜೊತೆ ಆಟ ಆಡೋದ್ರ ಮುಖಾಂತರ ದಿಲ್ಶಾನ್ ಮತ್ತು ಸಂಗಕ್ಕರ ಅವರ ಹೆಸರಿಗೆದ್ದ ಒಂದು ದಾಖಲೆ ಕೂಡ ಇಲ್ಲಿ ನುಚ್ಚುನೂರಾಯಿತು. ಬಟ್ ಇಲ್ಲಿ rohit sharma ಅವರು ಅತಿ ಹೆಚ್ಚು ಅರ್ಧಶತಕವನ್ನು ಕೂಡ ಹೊಡೆದರು. 60ನೆಯ ಅರ್ಧಶತಕ ಬಾರಿಸುವ ಮುಖಾಂತರ ಈ ಒಂದು ರೋಹಿತ್ ಅವರು ದಾಖಲೆ ಬರೆದರೆ, ಸಿಕ್ಸರ್ ಕಿಂಗ್ ರೋಹಿತ್ ಅವರು 352 ಸಿಕ್ಸ್ ಬಾರಿಸುವ ಮುಖಾಂತರ ಅತಿ ಹೆಚ್ಚು ಸಿಕ್ಸ್ ಬಾರಿಸಿದ ಆಟಗಾರನಾಗಿ ಹೊರಹೊಮ್ಮಿದ್ರು. ಅಂದರೆ ಈ ಹಿಂದೆ ಆಫ್ರಿದಿ ಅವರು 351 ಸಿಕ್ಸ್ ಬಾರಿಸಿ ಅತಿ ಹೆಚ್ಚು ಸಿಕ್ಸ್ ಬಾರಿಸಿದ ಆಟಗಾರನಾಗಿದ್ದರು. ಅಂದರೆ ಓಪನರ್ ಆಗಿ 50+ ರನ್ ಗಳಿಸಿದ, ಆದರೆ 50+ ರನ್ ಹೊಡೆದ ಆಟಗಾರನಾಗಿ ಕೂಡ ರೋಹಿತ್ ಅವರು ಹೊರಹೊಮ್ಮಿದರು. 78 ಅರ್ಧ ಶತಕವನ್ನು ಈಗ ಓಪನರ್ ಆಗಿ ಇವರು ಹೊಡೆದರೆ, ಅದೇ ಥರ ಗೇಲ್, ಅಂದರೆ ವಿಂಡೀಸ್ನ ಕ್ರಿಸ್ ಗೇಲ್ ಕೂಡ 78 ಅರ್ಧ ಶತಕ ಬಾರಿಸಿ ಓಪನರ್ ಆಗಿ ಎರಡನೇ ಸ್ಥಾನಕ್ಕಿದ್ದರು. ಇನ್ನು ಗಂಗೂಲಿ ಕೂಡ 78 ಅರ್ಧ ಶತಕ ಬಾರಿಸಿದರೆ, ಇದೀಗ ಮುಂಚೂಣಿಯಲ್ಲಿರುವ ಆಟಗಾರರ ಪೈಕಿ ರೋಹಿತ್ ಅವರೇ ಮುಂದೆ ಇದ್ದಾರೆ. ಬಟ್ ಇದು ಏನಪ್ಪ ಅಂದರೆ ದಾಖಲೆಗಳು ಇಲ್ಲಿ ನಿರ್ಮಾಣವಾದವು. ಬಟ್ ರೋಹಿತ್ ಮತ್ತು ಕೊಹ್ಲಿ ಅಬ್ಬರಕ್ಕೆ ಇದೀಗ ಆಫ್ರಿಕಾ ಧೂಳಿಪಟವಾಗಿದೆ. ಇನ್ನು ಭಾರತ ಈ ಒಂದು ಪಂದ್ಯವನ್ನು ಗೆಲ್ಲಬೇಕಂದ್ರೆ ಇಲ್ಲಿ 350ನ್ನು ಡಿಪೆಂಡ್ ಮಾಡಿಕೊಳ್ಳಬೇಕು. ಇದು ಏನಪ್ಪ ಅಂದರೆ ರೋಹಿತ್ ಮತ್ತು ಕೊಹ್ಲಿ ಅವರ ಜುಗಲ್ಬಂದಿಯಾಗಿತ್ತು. ಬಟ್ ಈ ಒಂದು ಕೊಹ್ಲಿ ಅವರ ಶತಕ ನಿಮಗೆ ಇಷ್ಟವಾದಲ್ಲಿ ತಪ್ಪದೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ. Thank you.